ಇಡೀ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕೆ ಭ್ರಷ್ಟಾಚಾರದ ಮೂಲ ಸ್ಥಾನ ಅಂತೇಳಿ ಹೇಳ್ಬೋದು. ರೈತರ ಹೆಸರಿನಲ್ಲಿ ಹಸಿರು ಶಾಲು ಹಾಕೊಂಡು ಪ್ರಮಾಣ ವಚನವನ್ನ ಸ್ವೀಕರಿಸಿದಂತ ಮಾಜಿ ಮುಖ್ಯಮಂತ್ರಿ ಆದಂತ ಬಿ ಎಸ್ ಯಡಿಯೂರಪ್ಪನವರ ಕ್ಷೇತ್ರ ಭ್ರಷ್ಟಾಚಾರದ ಮೂಲ ಸ್ಥಾನ. ಇದರಲ್ಲಿ ಬರ್ತಕ್ಕಂಥ ಕಾರಿಡಾರ್ ಯೋಜನೆ ಲೈನ್ ಹೋಗುವಂತ ವ್ಯವಸ್ಥೆಯನ್ನ ರೈತರ ಜಮೀನು ತೋಟಗಳ ಮೇಲೆ ಇವತ್ತು ತಗೊಂಡು ಹೋಗ್ತಾ ಇದಾರೆ ಅಂತಂದ್ರೆ, ಇವರು ಹೇಳ್ತಾರೆ ಒಂದು ವೇದಿಕೆಯಲ್ಲಿ, ನಿಮಗೆ ಹಸಿರು ಟವಲ್ ಹಾಗೆ ಮಾಡುತ್ತೆ, ಆದ್ರೆ ನನ್ನ ಕೈಯಲ್ಲಿ ಅಧಿಕಾರ ಇದೆ ಅಂತೇಳಿ. ಇದೇ ಹಿಂದೆ ನಿಮಗೆ ನೋಡ್ಕೊಂತ ಹೋದ್ರೆ ಮಾರ್ಕಂಡೇಯ ಫಾರೆಸ್ಟ್ ಅಂತ ಇದೆ. ಆ ಮಾರ್ಕಂಡೇಯ ಫಾರೆಸ್ಟ್ ಅಲ್ಲಿ ಹೆಸರಿಗೆ ಮಾತ್ರ ಫಾರೆಸ್ಟ್ ಇದೆ, ಆದ್ರೆ ಅಲ್ಲಿ ಒಂದು ಗಿಡ ಮರಗಳು ಕೂಡ ಇಲ್ಲ. ಅದನ್ನ ಕಡಿಲಿಕ್ಕೆ ಪ್ರಚೋದನೆ ಕೊಟ್ಟು ಅದನ್ನ ರೆಡಿ ಮಾಡಿಸಿದಂತಹ ವ್ಯಕ್ತಿಗಳು ಕೂಡ ಇವರೇ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಭ್ರಷ್ಟಾಚಾರದ ಮೂಲ ಸ್ಥಾನ ಯಾವುದಪ್ಪ ಅಂತಂದ್ರೆ ಅದು ಇಡೀ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕೆ ಭ್ರಷ್ಟಾಚಾರದ ಮೂಲ ಸ್ಥಾನ ಅಂತೇಳಿ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಸುದೀರ್ಘವಾಗಿ ನಲವತ್ತು ವರ್ಷಗಳ ಆಡಳಿತವನ್ನು ನಡೆಸಿ ರೈತರ ಹೆಸರಿನಲ್ಲಿ ಹಸಿರು ಶಾಲು ಹಾಕೊಂಡು ಪ್ರಮಾಣ ವಚನವನ್ನು ಸ್ವೀಕರಿಸಿದಂಥ ಮಾಜಿ ಮುಖ್ಯಮಂತ್ರಿ ಆದಂಥ ಬಿ ಎಸ್ ಯಡಿಯೂರಪ್ಪನವರ ಕ್ಷೇತ್ರ ಭ್ರಷ್ಟಾಚಾರದ ಮೂಲ ಸ್ಥಾನ. ಇದನ್ನು ಹೇಳಲಿಕ್ಕೆ ನಮಗೆ ಹೆಮ್ಮೆ ಪಡಬೇಕು ಅಥವಾ ಗರ್ವ ಪಡಬೇಕು ಅಥವಾ ನಾಚಿಕೆ ಪಡಬೇಕು ಅನ್ನೋದು ನಮಗೆ ಯಕ್ಷ ಪ್ರಶ್ನೆ ಆಗಿ ಇವತ್ತು ಉಳಿದಿದೆ ಸ್ವಾಮಿ. ಯಾಕೆಂದರೆ ಈ ಅಂಜನಾಪುರದಲ್ಲಿ ಚಿಕ್ಕ ಕೊರಲಹಳ್ಳಿ ಗ್ರಾಮದಲ್ಲಿ ಮಾಡ್ತಾ ಇರ್ತಕ್ಕಂಥ ಉಪಕೇಂದ್ರ, ವಿದ್ಯುತ್ ಉಪಕೇಂದ್ರ ಇವತ್ತು ಸ್ಥಾಪನೆ ಮಾಡ್ತಾ ಇದ್ದಾರಲ್ಲ, ಇದು ಗ್ರಾಮ ಠಾಣ ಜಾಗದಲ್ಲಿದೆ. ಈ ಗ್ರಾಮ ಠಾಣ ಜಾಗದಲ್ಲಿ ಇವರಿಗೆ ಕಚೇರಿಯನ್ನ, ಗ್ರಿಡ್ಡನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಇದರಲ್ಲಿ ಬರ್ತಕ್ಕಂಥ ಕಾರಿಡಾರ್ ಯೋಜನೆ ಲೈನ್ ಹೋಗುವಂಥ ವ್ಯವಸ್ಥೆಯನ್ನ ರೈತರ ಜಮೀನು ತೋಟಗಳ ಮೇಲೆ ಇವತ್ತು ತಗೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ, ಒಂದು ಅಡಿಕೆ ಗಿಡಕ್ಕೆ ಒಂದು ವರ್ಷಕ್ಕೆ ಅದನ್ನ ಸಾಕ್ಲಿಕ್ಕೆ ಐನೂರಿಂದ ಆರ್ನೂರು ರೂಪಾಯಿ ಖರ್ಚು ಬರುತ್ತೆ. ಹಾಗೆ ಅವನು ಏಳು ವರ್ಷ ಸಾಕಿರ್ತಾನೆ, ಜೊತೆಗೆ ಅದಕ್ಕೆ ಸಮಯ ಕಳೆದಿರ್ತಾನೆ, ಅದರಿಂದ ಪ್ರತಿಫಲ ತಗೊಳ್ಳಿಕ್ಕೆ ಅವನಿಗೆ ಅವಕಾಶ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕಿನ ಶಾಸಕರು ಹಾಗೂ ಜಿಲ್ಲೆಯ ಸಂಸದರಾದಂಥ ಬಿ ವೈ ರಾಘವೇಂದ್ರ ಹಾಗೂ ಬಿ ವೈ ವಿಜಯೇಂದ್ರ ಅವರು ನಿರ್ಮಾಣ ಮಾಡಿದ್ದಾರೆ. ಇವ್ರು ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ಇವ್ರಿಗೆ ಅತಿ ಹೆಚ್ಚಾಗಿ ಕಮಿಷನ್ ಬೇಕು, ಇವರು ಇವರಷ್ಟೇ ಬದುಕಬೇಕು, ಇಲ್ಲಿ ಯಾರು ಸತ್ರೇನು ಯಾರು ಹೋದ್ರೇನು. ಇವರು ಹೇಳ್ತಾರೆ ಒಂದು ವೇದಿಕೆಯಲ್ಲಿ, ನಿಮಗೆ ಹಸಿರು ಟವಲ್ ಹಾಗೆ ಮಾಡುತ್ತೆ, ಆದ್ರೆ ನನ್ನ ಕೈಯಲ್ಲಿ ಅಧಿಕಾರ ಇದೆ ಅಂತೇಳಿ. ಸ್ವಾಮಿ, ನಿಮ್ಮ ಅಧಿಕಾರ ಇದು ಬಹಳ ದಿವಸದ್ದಲ್ಲ, ಈ ಅಧಿಕಾರ ನಿಮಗೆ ಶಾಶ್ವತ ಅಂತ ಹೇಳಿ ಏನಾರು ತಿಳ್ಕೊಂಡಿದ್ರೆ ಇದು ನಿಮ್ಮ ಮುಟ್ಟಾಳತನದ ಪರಮಾವಧಿ ಅಂತ ಹೇಳಿ, ನಾವು ಕೊಟ್ಟಂಥ ಭಿಕ್ಷೆ ಇದು ನಿಮ್ಮ ಮುಟ್ಟಾಳತನದ ಪರಮಾವಧಿ ಅಂತ ಹೇಳಿ ನೀವು ಪರಿಗಣಿಸ್ಕೊಂಡು ಈ ಕೂಡ್ಲೇನೆ ಇಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯ, ದೌರ್ಜನ್ಯ, ಶೋಷಣೆ ಇಲ್ಲಿ ಒಂದು ಜನಾಂಗದ ಜಾತಿ ಜನಾಂಗ ಅಷ್ಟೇ ಇಲ್ಲ, ಶೋಷಿತ ವರ್ಗದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಆ ಹಿಂದುಳಿದ ವರ್ಗದವರಿದ್ದಾರೆ, ಎಸ್ ಸಿ ಎಸ್ ಟಿಗಳಿದ್ದಾರೆ. ಇವರೆಲ್ಲರೂ ತುಂಡು ಭೂಮಿಗಳಾಗಿದ್ದಾವೆ. ಇಲ್ಲಿ ಇದೇ ಹಿಂದೆ ನಿಮಗೆ ನೋಡ್ಕೊಂತ ಹೋದ್ರೆ ಮಾರ್ಕಂಡೇಯ ಫಾರೆಸ್ಟ್ ಅಂತ ಇದೆ. ಆ ಮಾರ್ಕಂಡೇಯ ಫಾರೆಸ್ಟಲ್ಲಿ ಹೆಸರಿಗೆ ಮಾತ್ರ ಫಾರೆಸ್ಟ್ ಇದೆ, ಆದರೆ ಅಲ್ಲಿ ಒಂದು ಗಿಡ ಮರಗಳು ಕೂಡ ಇಲ್ಲ. ಅದನ್ನು ಕಡಿಲಿಕ್ಕೆ ಪ್ರಚೋದನೆ ಕೊಟ್ಟು ಅದನ್ನು ರೆಡಿ ಮಾಡಿಸಿದಂಥ ವ್ಯಕ್ತಿಗಳು ಕೂಡ ಇವರೇ. ಆದರೆ ಈಗ ಅಲ್ಲಿ ಲೈನ್ ಹೋಗೋಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರಲ್ಲ, ಇವ್ರು ಏನು ತಗೊಬೇಕ್ರಿ? ಇವರಿಗೆ ಎದ್ರಲ್ಲಿ ಹೇಳ್ಬೇಕು ನಾವು? ಆ ಇವರು ಹೊಟ್ಟೆಗೆ ಅನ್ನ ತಿಂತಾರ, ಬೇರೆ ಏನಾರು ತಿಂತಾರ? ನಮ್ಮ ತಾಲೂಕಿನಲ್ಲೇ ಇವತ್ತು ಆಡಳಿತ ಅಧಿಕಾರವನ್ನು ಅನುಭವಿಸಿ ಇವತ್ತು ನಮ್ಮ ತಾಲೂಕನ್ನೇ ಸರ್ವನಾಶ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದನ್ನ ನಾಚಿಕೆ ಪಡಬೇಕು, ಇಡೀ ರಾಜ್ಯನೇ ನಾಚಿಕೆ ಪಡಬೇಕು. ಇವ್ರ ಬಗ್ಗೆ ಹಿಂದೆ ಹೋಗೋಂಥ ಜನಕ್ಕೆ ನಾಚಿಕೆ ಆಗ್ಬೇಕು. ಇದನ್ನ ಕೂಡಲೇ ಸಂಸದರು ಮತ್ತು ಶಾಸಕರು ನಿಲ್ಲಿಸಿ ಕೆಲಸನ ಆದಷ್ಟು ಬೇಗ ಬೇರೆ ವ್ಯವಸ್ಥೆಯನ್ನು ಮಾಡಿಕೊಂಡು ರೈತರನ್ನ ಉಳಿಸ್ಬೇಕಂತೇಳಿ, ಹಾಗೇನೆ ಎಲ್ಲ ತಾಲೂಕಿನ ಹಾಗೂ ಜಿಲ್ಲೆಯ ಸಮಸ್ತ ರೈತ ಬಾಂಧವರು ಹಾಗೂ ನಾಗರಿಕರಲ್ಲಿ ಬೇಡ್ಕೊಳ್ತೇವೆ. ನಮ್ಮ ಸಹಾಯ ಹಸ್ತಕ್ಕೆ ಬನ್ನಿ, ನೀವು ಕೂಡ ನಮಗೆ ಅವಕಾಶ ಮಾಡಿಕೊಡಿ, ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತೇನೆ.